ಪಟ್ಟಣದ ಎಂಟನೇ ವಾರ್ಡ್ ಅಂಬೇಡ್ಕರ್ ನಗರದಲ್ಲಿ ಅಕ್ರಮವಾಗಿ ಅಧಿಕಾರಿಗಳು ಮುಖ್ಯ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡದೆ ಹಾಗೂ ಸೂಕ್ತ ದಾಖಲೆಗಳನ್ನು ಪರಿಶೀಲಿಸದೆ ಈ ಸ್ವತ್ತುಗಳನ್ನು ನೀಡಿರುತ್ತಾರೆ ಎಂದು ಅಂಬೇಡ್ಕರ್ ನಗರದ ಎಂಟು ಜನ ಯಜಮಾನರ ಗಮನಕ್ಕೆ ಬಂದಿರುತ್ತದೆ. ಇದನ್ನ ಎಚ್ಚೆತ್ತುಕೊಂಡ ಎಂಟು ಜನ ಯಜಮಾನರು, ಯುವಕರು ಹಾಗೂ ಮುಖಂಡರು, ಮಹಿಳೆಯರು ಇದು ಅಂಬೇಡ್ಕರ್ ನಗರದ ಸಾರ್ವಜನಿಕರ ಸ್ವತ್ತಾಗಿರುತ್ತದೆ. ಇದನ್ನು ತಕ್ಷಣದಿಂದಲೇ ರದ್ದುಗೊಳಿಸಿದರೆ ರಿಟೇಕ್ ಇದನ್ನ ತಕ್ಷಣದಿಂದಲೇ ರದ್ದುಗೊಳಿಸದೆ ಹೋದರೆ ಅಧಿಕಾರಿಗಳ ವಿರುದ್ಧ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ಮಾಡಲಾಗುತ್ತೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದನ್ನು ಮನಗಂಡ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಮಂಜುಳಾ ಶ್ರೀಕಾಂತ್ ರವರು ಮಾತನಾಡಿ, ನಾವು ಬೇಡ ಎಂದು ಅಧಿಕಾರಿಗಳಿಗೆ ಹೇಳಿದ್ರು ಅವರು ಬೇಜವಾಬ್ದಾರಿತನದಿಂದ ವರ್ತಿಸಿ ಈ ಸ್ವತ್ತುಗಳನ್ನ ನೀಡಿರ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಸುದೇವ ಮೇಟಿ ಬಣದ ಹೋಬಳಿಯ ಅಧ್ಯಕ್ಷ ಡಾಕ್ಟರ್ ನಾಗರಾಜ ಮೀಸೆ ಮಾತನಾಡಿ, ನಮ್ಮ ಏಕ ಕಾಲೋನಿಗೆ ಸಂಬಂಧಿಸಿದಂತಹ ಸ್ವತ್ತುಗಳು ನಮ್ಮ ಕಾಲೋನಿಗೆ ಸೇರತಕ್ಕದ್ದು. ಇದು ಅತಿಕ್ರಮವಾಗಿ, ಅನ್ಯಾಯವಾಗಿ, ಅಕ್ರಮವಾಗಿ ಯಾರಾದರೂ ದುರುಪಯೋಗ ಪಡಿಸಿಕೊಂಡ್ರೆ ಕಾಲೋನಿಯ ಜನರು ಸುಮ್ಮನಿರೋದಿಲ್ಲ ಎಂದು ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಎಂಟು ಜನ ಯಜಮಾನರು ಆದಂತಹ ಗಂಗಣ್ಣ ಕಾಯಿ, ತಿಪ್ಪೇಸ್ವಾಮಿ, ಕುಂದ್ರಪ್ಪ, ಹನುಮಪ್ಪ, ರಾಮಜ್ಜರ, ಮಲ್ಲಣ್ಣ, ಚಡಿ ತಿಪ್ಪಣ್ಣ, ಉಳ್ಳಾಗಡ್ಡೆ ಮಹಂತೇಶ, ಜನ್ನ ತಿಪ್ಪೇಸ್ವಾಮಿ, ಕಜ್ಜಿ ಬಂಗಾರಪ್ಪ, ಹಟ್ಟಿಯ ಯುವಕರು ಟಿ ರಮೇಶ, ಟಿ ಹರೀಶ್, ಕಂಪ್ಲಿ ಶಂಕರಪ್ಪ, ಮಹಾದೇವಪುರ ತಿಪ್ಪೇಸ್ವಾಮಿ, ನಿರಂಜನ, ಜಿಟಿ ತಿಪ್ಪೇಸ್ವಾಮಿ, ಇನ್ನೂ ಹೆಚ್ಚಿನ ಯುವಕ ಮುಖಂಡರು ಭಾಗವಹಿಸಿದ್ರು. Bureau report Harish Nayakanahatti, Prajapower T V, Chitradurga.
ನಾಯಕನಹಟ್ಟಿ ಪಟ್ಟಣದ ಎ ಕೆ ಕಾಲೋನಿ ಅಂಬೇಡ್ಕರ್ ನಗರ ಎಂಟನೇ ವಾರ್ಡ್ನಲ್ಲಿ
ಅಕ್ರಮ, ಹೌದು.
ಅಕ್ರಮವಾಗಿ ಒಂದು ಎರಡು ಈ ಸ್ವತ್ತುಗಳನ್ನು ಮಾಡಿಕೊಟ್ಟಿದ್ದಾರೆ. ಅದು ಬಹಳ ಒಂದು ಅನೈತಿಕವಾಗಿ, ಅಕ್ರಮವಾಗಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅವನ್ನ ಈ ಈ ಖಾತೆಗಳನ್ನು ಮಾಡೋಕೆ ಇಲ್ಲಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಅಕ್ರಮ ಎಸಗಿದಾರಂತ ನಾವು ಇನ್ನು ನಾಯಕನಹಟ್ಟಿ ಯಜಮಾನರ ಮೂಲಕ ಇಲ್ಲಿ ಬಂದಿದ್ವಿ. ದಯಮಾಡಿ ಸ್ಥಳ ಪರಿಶೀಲನೆ ಮಾಡ್ದಲೆ ಹಾಗೂ ಆ ಸ್ಥಳದ ರೆಕಾರ್ಡ್ಸ್ಗಳನ್ನು ವೀಕ್ಷಿಸದಲೆ ಹಾಗೂ ಎಂಟು ಜನರ ಯಜಮಾನರ ಅವ್ರ ಮುಖಾಂತರ ಅವರಿಗೆ ತಿಳಿಸಿ, ಏನೇನಪ್ಪ ಹಿಂಗೆ ಬಂದಿದೆ, ಇದನ್ನು ಯಾವ ಥರ ಮಾಡ್ಬೇಕಂತಂದು ಕೇಳೋಂಥ ವಿಚಾರ ಆಗಬೇಕಾಗಿತ್ತು. ಆದರೆ ಏಕಾಏಕಿ ಅವರು ಅವರು ಈ ಖಾತೆಗಳನ್ನು ಮಾಡಿಕೊಟ್ಟು ಅಕ್ರಮ ಎಸಗಿದ್ದಾರೆ. ಇದು ದಯಮಾಡಿ ಅವ್ರು ರದ್ದುಪಡಿಸಿ ರದ್ದುಪಡಿಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ವಿ. ಇದು ಅದೇ ರೀತಿಯಾಗಿ ಮುಂದುವರೆದ್ರೆ ನಾವು ಇಡೀ ಹಟ್ಟಿಯ ಸುಮಾರು ಎಂಟು ಮತ್ತು ಒಂಬತ್ತನೇ ವಾರ್ಡಿನ ಸಮಸ್ತ ಮಾದಿಗ ಜನಾಂಗದವರೆಲ್ಲ ಬಂದು ಪಟ್ಟಣ ಪಂಚಾಯತಿ ಮ ಕ ಅಧಿಕಾರಿಗಳಿಗೆ ಮುತ್ತಿಗೆ ಹಾಕ್ಬೇಕಂತ ಒಂದು ಕೆಲಸ ಮಾಡ್ಬೇಕಾಗತ್ತೆ. ದಯಮಾಡಿ ನಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇವು ಇದು ಆದಷ್ಟು ಬೇಗ ಇವನ್ನ ರದ್ದುಪಡಿಸಿ ಕಾನೂನು ಕ್ರಮ ಅವ್ರ ಮೇಲೆ ಜರುಗಿಸ್ಬೇಕಂತ ನಾವು ಕೇಳ್ಕೊಳ್ತಾ ಇದ್ವಿ.
ಕ್ಲಿಯರ್ ಮಾಡ್ಕೊಡ್ಬೇಕು ಮೆಲ್ಲಗೆ ಮಾತಾಡಮ್ಮ. ಹ್ಞೂ
ಮುಖ್ಯಾಧಿಕಾರಿಗಳು ದಿಶಾ ಮೀಟಿಂಗ್ ಹೋಗಿದ್ದಾರೆ. ಅವ್ರು ಬಂದಮೇಲೆ ಈ ಮನವಿ ಪತ್ರನ ಅವ್ರ ಕಡೆ ಸಲ್ಲಿಸ್ತೀನಿ.
ಹಾಂ.
ಅವ್ರು ಕಾನೂನಾತ್ಮಕವಾಗಿ ಏನು ಬೇಕಾದ್ರು ಕೈಗೊಳ್ಳಿ.